ಇವತ್ತು ಮಾವಿನಹಣ್ಣು ಪ್ಯೂರಿ ಹಾಕಿ, ಸ್ವೀಟ್ ಮಾವಿನಹಣ್ಣಿದು ಅದು ಹಾಕಿ ಚಪಾತಿ ಮಾಡ್ತಾಯಿದ್ದೀನಿ. ಇದು ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಎಲ್ರಿಗೂ ಮಾಡಿಕೊಡ್ಬೋದು. ಒಬ್ಬೊಬ್ಬರು ಮಾವಿನಹಣ್ಣು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಅದಕ್ಕಾಗಿ ಈ ಥರ ಪ್ಯೂರಿ ಮಾಡಿಬಿಟ್ಟು ಹಸಿಟ್ಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಇಷ್ಟು ಚೆನ್ನಾಗಿದೆ. ಹೊರಗಡೆ ಗ್ರೀನ್ ಕಲರ್ ಆಗಿದ್ರೂ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಸ್ವೀಟ್ ಇರೋದು ಇದು ಮಾವಿನಹಣ್ಣು. ಕೆಟ್ಟೋಗಿರೋದಿದ್ರೆ ತೆಗೆದುಬಿಡಿ. ಒಂದೊಂದು ಸಲ ಮಾವಿನಹಣ್ಣು ಒಳಗಡೆ ಹೇಗಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ತುಂಬ ಸ್ವೀಟಾಗಿರೋ ಮಾವಿನಹಣ್ಣು ಒಳಗಡೆನೆ ಉಳುಕಾಗಿರುತ್ತೆ. ಉಳುಕಾಗಿರೋದನ್ನ ತೆಗೆದ್ಬಿಟ್ಟು ಚೆನ್ನಾಗಿರೋದನ್ನ ಮಾತ್ರ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಈ ಹಣ್ಣು ತಿಂತಾಯಿದ್ರೆ ಈ ಜ್ಯೂಸ್ಗಳು ಮಾಡ್ತಾರಲ್ಲ, ಟೂಟಿ ಫ್ರೂಟಿ ಜ್ಯೂಸ್ಗಳು, ಆ ಥರ ಟೇಸ್ಟ್ ಇದೆ. ತುಂಬ ಚೆನ್ನಾಗಿದೆ ಈ ಹಣ್ಣು ತಿನ್ನೋಕ್ಕೆ. ಮಕ್ಕಳಿಗೆ ಬಂದ ತಕ್ಷಣ ಅವ್ರು ಕೊಟ್ಟರೆ ಒಬ್ಬೊಬ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಒಬ್ಬೊಬ್ರು ಮಕ್ಕಳು ತಿನ್ನೋದಿಲ್ಲ. ಇದರಲ್ಲೂ ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕಾಗಿ ಮಕ್ಳಿಗೆ ತಿನ್ನಿಸ್ಬೇಕಂದ್ರೆ ಈ ಥರ ಚಪಾತಿಗೆ ಮಾಡಿಕೊಡಿ, ಹೊಸ ಥರ ಟೇಸ್ಟು ಚೆನ್ನಾಗಿರುತ್ತೆ ಇದು ಮಾಡಿದ್ರೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಚೆನ್ನಾಗಿಲ್ದಿರೋದು ತೆಗೆದುಬಿಡಿ, ಚೆನ್ನಾಗಿರೋದು ಮಾತ್ರ ಹಾಕ್ಕೋಬೇಕು. ಈ ಥರ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ತೀನಿ ನಾನು. ನೋಡಿ, ಒಂದು ಏಲಕ್ಕಿ ತಗೊಂಡು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಇದ್ರ ಜೊತೆಗೆ ಹಾಕ್ಬಿಡ್ತೀನಿ. ನೀರು ಹಾಕ್ಬಾರ್ದು, ಹಾಗೆ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ ನೋಡಿ ಗಟ್ಟಿಯಾಗಿ ಪೇಸ್ಟ್ ಆಗಿದೆ. ನೋಡಿ, ಈಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದು ಚಿಟಿಕೆ, ಒಂದು ಪಿಂಚ್ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಇಷ್ಟೇ ಇಷ್ಟು ಸಾಲ್ಟ್. ಇದಕ್ಕೆ ಇವಾಗ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಒಂದು ಹಣ್ಣಿಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ತುಂಬ ಜಾಸ್ತಿ ಹಾಕ್ಕೊಂಡು ಜಾಸ್ತಿ ನೀರು ಹಾಕ್ಕೊಂಡೆಲ್ಲ ಕಲ್ಸೋಕೆ ಹೋಗಬೇಡಿ ನೀವು, ಆ ಮಾವಿನ ಹಣ್ಣು ಟೇಸ್ಟ್ ಹೋಗ್ಬಿಡುತ್ತೆ. ಈ ಥರ ನೋಡಿ, ಸ್ವಲ್ಪ ಹಾಕ್ಕೊಂಡು ಈ ಥರ ಸ್ಪೂನಲ್ಲಿ ಕಲಸಿ ನೋಡಿ, ಗಟ್ಟಿ ಆಗ್ತೈತೆ ನೋಡಿ. ಇವಾಗ ಇದನ್ನು ಒಂಚೂರು ಚೂರೇ ನೀರು ಹಾಕ್ಕೊಂಡು ನಾವು ಕಲಿಸ್ಕೋಬೇಕು, ಸ್ವಲ್ಪ ಸ್ವಲ್ಪನೇ, ಇಲ್ಲಾಂದರೆ ತುಂಬ ನೀರಾಗ್ಬಿಡುತ್ತೆ. ನೋಡಿ, ಇಷ್ಟೆಷ್ಟು ಕಾಲು ಗ್ಲಾಸ್ ನೀರು ತೊಗೊಂಡಿದ್ದೀನಿ ನಾನು. ಫಸ್ಟು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಸಲ ಎಲ್ಲ ಮಿಕ್ಸ್ ಮಾಡ್ಕೋಬಾರ್ದು. ಅದರಲ್ಲಿರೋ ತೇವಾಂಶ ಎಲ್ಲ ಹಿಟ್ಟಿಗೆ ಅಂಟ್ಕೋಬೇಕು. ಸ್ವಲ್ಪ ಈ ಥರ ನೀರು ಹಾಕಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಇಲ್ಲಾಂದರೆ ನಿಮಗೆ ಜಾಸ್ತಿ ನೀರು ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಂಬಿಟ್ರೆ ಚಪಾತಿ ಲಟ್ಸೋಕ್ಕಾಗೋದಿಲ್ಲ. ನೋಡಿ, ಈ ಥರ ಕಲಿಸ್ಕೋಬೇಕು. ತುಂಬ ನೀ ಸಾಫ್ಟಾಗಿರಬಾರ್ದು, ಈ ಥರ ಗಟ್ಟಿಯಾಗಿರಬೇಕು. ಅದೇ ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ನಾವು ಕಲಿಸ್ಬಿಟ್ಟು ಇಟ್ಬಿಟ್ರೆ ಮುಚ್ಚಿಡಬೇಕು. ಅದರಲ್ಲಿರೋ ಸಾಫ್ಟ್ನೆಸ್ ಎಲ್ಲ ಹೊರಗಡೆ ಬರುತ್ತೆ. ಆವಾಗ ಇನ್ನೊಂದು ಸಲ ಈ ಥರ ಚೆನ್ನಾಗಿ ಕೈಯಲ್ಲಿ ನಾದಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಡ್ತೀನಿ. ನೋಡಿ, ಎಣ್ಣೆ ಹಾಕಬೇಕು. ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು.
ಇದಕ್ಕೆ ಏನು ನಂಚ್ಕೊಳ್ಳೋಕೆ ಚಟ್ನಿ ಗಿಟ್ನಿ ಏನು ಬೇಡ. ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಈ ಥರ ಮಾಡಿಕೊಟ್ಬಿಡಿ. ಸ್ವಲ್ಪ ತುಪ್ಪ ಹಾಕ್ಕೊಡಿ ಚಪಾತಿ ಮೇಲೆ, ಎಷ್ಟು ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಸೀಸನ್ಗೆ ತಕ್ಕಂತೆ ಹಣ್ಣುಗಳು ಬರುತ್ತಲ್ಲ, ಆವಾಗ ಈ ಥರ ಮಾಡ್ಕೊಳ್ಳಿ ನೀವು. ಮಕ್ಕಳು ಒಬ್ಬೊಬ್ಬರು ಒಂದೊಂದು ಹಣ್ಣು ತಿನ್ನೋದಿಲ್ಲ, ಒಬ್ಬೊಬ್ರು ಪಪ್ಪಾಯ ಇಷ್ಟ ಆಗಲ್ಲ, ಕಲ್ಲಂಗಡಿ ಇಷ್ಟ ಆಗಲ್ಲ, ಮಾವಿನಹಣ್ಣು ಇಷ್ಟ ಆಗಲ್ಲ, ಬಾಳೆಹಣ್ಣು ಇಷ್ಟ ಆಗಲ್ಲ. ಈ ಥರ ಪೇಸ್ಟ್ ಮಾಡಿಬಿಟ್ಟು ಗೋಧಿ ಹಿಟ್ಟಿಗೆ ಕಲಿಸ್ಬಿಟ್ಟು ನೀವು ಈ ಥರ ಮಾಡಿಕೊಡಿ, ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮುಚ್ಚಿಡೋಣ. ಒಂದು ತ್ರೀ ಮಿನಿಟ್ಸ್ ಬಿಡ್ತಾಯಿದ್ದೀನಿ ನಾನು ಮುಚ್ಚಿಬಿಟ್ಟು, ಸಾಫ್ಟ್ ಆಗುತ್ತೆ ಆಮೇಲೆ. ನೋಡಿ ಹಿಟ್ಟು ಎಷ್ಟು ಸಾಫ್ಟಾಗಿದೆ. ಒಂದು ಹಣ್ಣಿಗೆ ಎಷ್ಟು ಬೇಕು ಅಷ್ಟೇ ಹಿಟ್ಟು ಹಾಕ್ಕೊಳ್ಳಿ ನೀವು. ಬೇಕಾದರೆ ನೀರು ಹಾಕ್ದೇ ಬರೀ ಹಣ್ಣಲ್ಲೇ ನೀವು ಕಲಿಸ್ಕೊಂಡ್ರೂ ಒಳ್ಳೆಯದು. ಒಬ್ರಿಗೆ ಒಂದು ಹಣ್ಣು ಥರ ಹಾಕಿ, ಏಲಕ್ಕಿ ಹಾಕಿ ರುಬ್ಬಿಟ್ರೆ ಹಾಕಿದ್ರೆ, ಇದು ಗೋಧಿ ಹಿಟ್ಟು ನಾನು ಹಾಕ್ಕೊಂಡಿರೋದು ಇದಕ್ಕೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚಪಾತಿ ಥರ ಲಟ್ಟಿಸ್ಬಿಟ್ಟು ಹಾಕ್ತೀನಿ ನಾನು. ಇಷ್ಟು ಉಂಡೆ ತಗೊಂಡಿದ್ದೀನಿ. ಸ್ವಲ್ಪ ಹಸಿಟ್ಟಲ್ಲಿ ಅದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ಮೇಲೆ. ಎಣ್ಣೆ ಬೇಕಂದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಇರೋರು ತುಪ್ಪ ಹಾಕ್ಕೊಳ್ಳ್ರಿ. ಈ ಥರ ಮಡಚಬೇಕು. ಸ್ಕ್ವಯರ್ ಟೈಪಲ್ಲಿ ಬರುತ್ತೆ ಚಪಾತಿ. ಹಾರ್ಟ್ ಶೇಪಲ್ಲಿ ಬೇಕಾದರೂ ಮಡ್ಚ್ಕೋಬೋದು ನೀವು. ನಾನು ಯಾವಾಗಲೂ ಈ ಥರ ಸ್ಕ್ವಯರ್ ಟೈಪಲ್ಲೇ ಹಾಕೋದು. ಬೇಕಂದರೆ ಸ್ವಲ್ಪ ಶುಗರ್ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ತುಂಬ ಸ್ವೀಟ್ ತಿನ್ನೋರು, ಮನೇಲಿ ಒಬ್ಬೊಬ್ಬರು ಸ್ವೀಟ್ ಜಾಸ್ತಿ ತಿನ್ನಲ್ಲಲ್ಲ ಅಂಥವರು ಬರೀ ಮಾವಿನಹಣ್ಣು ಇದರಲ್ಲೇ ಹಾಕ್ಕೊಳ್ಳಿ. ಮಾವಿನಹಣ್ಣು ಪೇಸ್ಟ್ ಮಾಡಿಯೇ ಹಾಕ್ಕೊಳ್ಳಿ ನೀವು.
ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ನಾನು ಮೇಲೆ. ಸ್ವೀಟ್ ಜಾಸ್ತಿ ತಿನ್ನೋರು ಬೇಕಾದರೆ ಸಕ್ಕರೆ ಪೌಡ್ರ್ ಮಾಡಿಬಿಟ್ಟು ಮಿಕ್ಸಿಲಿ ಪ್ಯೂರಿ ಮಾಡ್ಕೊಳ್ತೀರಲ್ಲ ಮಾವಿನ ಹಣ್ಣದು, ಆವಾಗ ಸಕ್ಕರೆನೂ ಹಾಕ್ಕೊಂಬಿಡಿ. ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಹಾಕ್ಕೊಂಡು ಸಕ್ಕರೆ ತಿಂದರೆ ಶುಗರು ಬಿ ಪಿ ಬರುತ್ತೆ ಅಷ್ಟೆ. ಆದಷ್ಟು ಶುಗರ್ನ ನಾವು ಕಮ್ಮಿನೇ ಯೂಸ್ ಮಾಡಬೇಕು. ಶುಗರ್ ಜಾಸ್ತಿ, ಸಕ್ಕರೆ ನಾವು ಜಾಸ್ತಿ ಯೂಸ್ ಮಾಡೋದ್ರಿಂದ ವಯಸ್ಸಾಗ್ತಾ ಆಗ್ತಾ ಮೂಳೆಗಳಲ್ಲಿ ಇರೋ ಪ್ರೋಟೀನ್ ಎಲ್ಲ ಕಮ್ಮಿ ಆಗಿಬಿಟ್ಟು ಬೆಂಡಾಗ್ಬಿಡುತ್ತೆ ಮೂಳೆ. ಅದಕ್ಕೆ ಎಲ್ಲರೂ ಮಂಡಿ ನೋವು ಅಂತ ಹೇಳೋದು. ಯಾರು ಜಾಸ್ತಿ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇರ್ತೀರ, ಕಾಫಿ ಟೀಗೆಲ್ಲ ಜಾಸ್ತಿ ಶುಗರ್ ಐಟಮ್ ತಿನ್ನೋದು ಅಂಥವ್ರಿಗೆಲ್ಲ ಬೇಗ ಮಂಡಿ ನೋವು ಬರುತ್ತೆ. ಆ ಥರ ಬರಬಾರ್ದು ಅಂದರೆ ಬೆಲ್ಲ ಹಾಕ್ಕೊಂಡು ಯೂಸ್ ಮಾಡಿ. ಆವಾಗವಾಗ ವಾಕಿಂಗು ಹೋಗ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಾಯಿತು. ನೋಡೋಕೆ ಒಳ್ಳೆ ಒಬ್ಬಟ್ಟು ಥರ ಕಾಣಿಸ್ತಾ ಇದೆ ಅಲ್ಲ. ಇದು ಟ್ರಯಾಂಗಲ್ ಶೇಪಲ್ಲಿ ತೀಡ್ಬಿಟ್ಟಿದ್ದೀನಿ ನಾನು ಚಪಾತಿನ. ಸ್ಕ್ವಯರ್ ಟೈಪಲ್ಲಿ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಟ್ರು ತಿಂತಾರೆ. ಮಕ್ಕಳಿಗೆ ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡಿಕೊಡಿ. ಸಾಯಂಕಾಲ ಬಂದ ತಕ್ಷಣ ಅವರು ಸ್ನ್ಯಾಕ್ಸ್ಗೆ ತಿನ್ನೋಕ್ಕೆ ಏನಾದರೂ ಕೊಡಮ್ಮ ಅಂತ ಕೇಳ್ತಾರಲ್ಲ, ಈ ಥರ ನೀವು ಜಾಸ್ತಿ ಮನೇಲಿ ಹಣ್ಣುಗಳನ್ನ ಯೂಸ್ ಮಾಡ್ತಾಯಿರಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬೇರೆ ಹಣ್ಣು ಹಂಗೆ ಕಟ್ ಮಾಡಿಕೊಟ್ರೆ ನಂಗೆ ಬೇಡ ಬೇಡ ಅಂತಾರೆ. ಹಣ್ಣನ್ನೇ ನೀವು ಮಿಕ್ಸಿಗೆ ಹಾಕಿ ಪ್ಯೂರಿ ಥರ ಮಾಡಿಬಿಟ್ಟು ಹಸಿಟ್ಟಾಗಿ ಕಲಿಸ್ಬಿಟ್ಟು ಈ ಥರ ಚಪಾತಿ ಆದರೂ ಮಾಡ್ಬೋದು ನೀವು, ಇಲ್ಲಾಂದರೆ ಪೂರಿ ಥರ ಆದರೂ ಮಾಡ್ಕೋಬೋದು. ಒಂದು ಕಡೆ ಸ್ವಲ್ಪ ಬೆಂದ ಮೇಲೆ ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ಲೋ ಫ್ಲೇಮಲ್ಲೇ ಈ ಥರ ಬೇಯಿಸ್ಕೊಳ್ಳಿ ನೀವು. ಹೈ ಫ್ಲೇಮ್ ಇಟ್ಟರೆ ಸರಿಯಾಗಿ ಬೇಯೋದಿಲ್ಲ. ಮನೇಲಿ ಯಾವಾಗಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊಳ್ಳಿ ನೀವು. ಹೊಸ ಥರ ಸ್ವೀಟು ಅಂದ್ಕೊಂಡು ಮನೇಲಿ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡಿ, ಮಾವಿನ ಹಣ್ಣಿನ ಚಪಾತಿ ರೆಡಿಯಾಗಿದೆ. ಇದನ್ನು ನೀವು ತುಪ್ಪದಲ್ಲಿ ಬೇಕಾದರೂ ಅದ್ಕೊಂಡು ತಿನ್ಬೋದು, ಇಲ್ಲ ಮಾವಿನ ಹಣ್ಣಿನ ಪ್ಯೂರಿನೇ ಮಾಡಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಈ ಥರ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ನೀವು ಒಬ್ಬಟ್ಟು ಮಾಡೋದೇ ಬೇಡ, ಇದೇ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರಾಗಿದೆ.